ತಾಲೂಕಿನ ಆಬಲವಾಡಿ ಗ್ರಾಮದಲ್ಲಿ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಎತ್ತಿನ ಗಾಡಿ ಒಡೆಯುವ ಮೂಲಕ ದರ್ಶನ್ ಮತ್ತು ಯಶ್ ಸುಮಲತಾ ಅಂಬರೀಶ್ ಅವರ ಪರ ಮತಯಾಚನೆ ಮಾಡಿದರು. ರಾಕಿಂಗ್ ಸ್ಟಾರ್ ಯಶ್ ಸುಮಲತಾ ಪರ ಕೊಪ್ಪ ಹೋಬಳಿಯ ವಿವಿಧ ಗ್ರಾಮಗಳಲ್ಲಿ ಬಿರುಸಿನ ಪ್ರಚಾರ ನಡೆಸಿ ಕ್ರಮ ಸಂಖ್ಯೆ ಇಪ್ಪತ್ತು ಕಹಳೆ ಊದುತ್ತಿರುವ ರೈತನ ಗುರುತಿಗೆ ಮತ ನೀಡಬೇಕು, ಮಂಡ್ಯದ ಜನರ ಸ್ವಾಭಿಮಾನವನ್ನು ಗೆಲ್ಲಿಸಬೇಕು, ಇಲ್ಲಿ ಸ್ವಾಭಿಮಾನ ಮಾರಾಟಕ್ಕಿಲ್ಲ ಎಂದರು.
ಚುನಾವಣೆ ಸುಮಲತಾ ಅಂಬರೀಶ್ ಅವರು ನಿಮ್ಮೂರ್ ಸೊಸೆ, ಮಂಡ್ಯದ ಗಂಡು ಅಂಬರೀಷ್ ಅಣ್ಣ ಅವರ ಹೆಂಡತಿ, ನಿಮ್ಮ ಆಶೀರ್ವಾದ ಇರಲಿ, ಒಳ್ಳೆ ಕೆಲಸಗಳು ಮಾಡ್ತಾರೆ. ಇದು ಕೇಂದ್ರದ ಚುನಾವಣೆ, ರಾಜ್ಯಕ್ಕೆ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ನಿಮಗೆ ಸುಮಾರು ಜನ ಕನ್ಫ್ಯೂಸ್ ಮಾಡ್ಬೋದು, ಕೆಲಸ ಆಗಬೇಕು ಅಂದ್ರೆ ಇಂಥವ್ರನ್ನ ಗೆಲ್ಸ್ಬೇಕಿಲ್ಲ, ಕೆಲಸ ಆಗಲ್ಲ ಅಂತ. ಹಂಗೇನಿಲ್ಲ, ನೀವು ಆಲ್ರೆಡಿ ಕೆಲ್ಸ ಕಲ್ಸಿದ್ರೆ ಕೆಲಸ ಮಾಡ್ಬೇಕು, ಕೆಲಸ ಮಾಡ್ಲಿ, ಆ ಋಣ ಇದೆ, ಅದನ್ನ ಮಾಡೇ ಮಾಡ್ತಾರೆ, ಮಾಡಲ್ಲ ಅಂತ ಹೇಳಕ್ಕಾಗಲ್ಲ. ಎರಡನೇದು, ಇದು ಡೆಲ್ಲಿ ಕಲ್ಸೋರು ಅಕ್ಕ ಕೆಲ್ಸದಲ್ಲಿ ಡೆಲ್ಲಿ ಈ ಕೆಲ್ಸ ಕಲ್ಸೋರು ಡೆಲ್ಲಿ ಹೋಗ್ಬಿಟ್ಟು ನಿಮ್ ಕಷ್ಟ ಎಲ್ಲ ಮಾತಾಡ್ಬೇಕು. ಅವರು ಮಾತಾಡಿ ಅಲ್ಲಿ ಏನೇನ್ ಪ್ರೋಗ್ರಾಮ್ಗಳು ಹಾಕ್ತಾರೋ ಅಲ್ಲಿ ಸರ್ಕಾರ ಅದು ಅನುದಾನಗಳನ್ನ ತಂದು ಜನಗಳಿಗೆ ಭ್ರಷ್ಟಾಚಾರ ಇಲ್ಲದೆ ತಲುಪಿಸ್ಬೇಕು, ಗೊತ್ತಾಯ್ತಲ್ವಾ? ಭ್ರಷ್ಟಾಚಾರ ಇಲ್ಲದೆ ತಲುಪಿಸ್ಬೇಕು. ಸುಮಲತಾ ಅಂಬರೀಶ್ ಅವರು, ಅಂಬರೀಷ್ ಯಾವ ತರ ಭ್ರಷ್ಟಾಚಾರ ಮಾಡಿದ್ರಪ್ಪ? ಸುಮಲತಾ ಅಂಬರೀಶ್ ಅವರು ಯಾವುದೇ ಭ್ರಷ್ಟಾಚಾರ ಇಲ್ಲದೆ ಕೆಲಸಗಳು ಮಾಡ್ತಾರೆ. ಆಮೇಲೆ ಬೆಳಿಬೇಕು ಅಂತ ಹತ್ರ ಯಾರಿಗಿರುತ್ತೆ, ಹತ್ತೊಂದು ಊಟ ಹಾಕ್ಬೇಕು, ಕರೆಕ್ಟಾ? ಹೊಟ್ಟೆಂಬರ್ ಅಲ್ಲ, ಹತ್ತೊಂದು ಊಟ ಹಾಕ್ಬೇಕು. ಈಗ ಬೆಳಿಬೇಕು, ನಿಮ್ ಪ್ರೀತಿ ವಿಶ್ವಾಸ ಗಳಿಸ್ಬೇಕು ಅಂತ ಯಾರು ಬಂದಿದ್ದಾರೆ ಅವ್ರಿಗೆ ಒಂದು ಆಶೀರ್ವಾದ ಮಾಡಿ.
ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಿವರಾಮೇಗೌಡ ಅವರು ಹೇಳಿರುವ ಮಾಯಾಂಗಿನಿ ಪದಕ್ಕೆ ಪ್ರತಿಕ್ರಿಯಿಸಿ ಜೆಡಿಎಸ್ ವರಿಷ್ಠರು ಆರು ತಿಂಗಳುಗಳ ಕಾಲ ಶಿವರಾಮೇಗೌಡರನ್ನು ಕರ್ಚೀಫ್ ಹಾಗೆ ಬಳಸಿಕೊಂಡಿದ್ದರು. ಕರ್ಚೀಫ್ ತೆಗೆದ ನಂತರ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ಪುತ್ರ ನಿಖಿಲ್ ಅವರಿಗೆ ಆ ಸೀಟು ಬಿಟ್ಟುಕೊಡಲು ಹವಣಿಸುತ್ತಿದ್ದಾರೆ. ಕರ್ಚೀಫ್ನಂತೆ ಬಳಸಿಕೊಳ್ಳುತ್ತಿರುವ ಶಿವರಾಮೇಗೌಡರು ಹೆಚ್ಚು ಮಾತನಾಡಬಾರದು, ಹೆಣ್ಣು ಮಕ್ಕಳಿಗೆ ಗೌರವ ಕೊಡಬೇಕು. ಅಂಬರೀಶ್ ಅವರು ಬದುಕಿದ್ದಾಗ ಅವರ ಕಡೆ ಬೆರಳು ತೋರಿಸಿ ಮಾತನಾಡಲು ಹೆದರುತ್ತಿದ್ದರು, ಈಗ ಮಾತನಾಡುತ್ತಿದ್ದಾರೆ. ಮಂಡ್ಯದ ಸೊಸೆ ಸುಮಲತಾ ಅವರು ಚುನಾವಣೆಗೆ ಸ್ಪರ್ಧಿಸಿದ್ದೇ ತಪ್ಪೆ. ಕೀಳು ಮಟ್ಟದ ಪದಗಳನ್ನು ಬಳಕೆ ಮಾಡಿಕೊಂಡು ಸುಮಲತಾ ಅವರ ವೈಯಕ್ತಿಕ ತೇಜೋವಧೆಗೆ ಮುಂದಾಗುತ್ತಿದ್ದಾರೆ. ಸುಮಲತಾ ಅವರಿಗೆ ಯಾರೂ ಇಲ್ಲ ಎಂದುಕೊಂಡಿದ್ದಾರೆ. ನಾವೆಲ್ಲರೂ ಅವರ ಪರವಾಗಿ ಇದ್ದೇವೆ. ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಅಂಬರೀಶ್ ಅವರ ಹೆಸರನ್ನು ಉಲ್ಲೇಖಿಸಿರುವುದು ಸಂತಸ ತಂದಿದೆ. ಅದಕ್ಕಾಗಿ ಸುಮಲತಾ ಅವರು ಬಿಜೆಪಿ ಸೇರುತ್ತಾರೆ ಎಂಬುದು ಶುದ್ಧ ಸುಳ್ಳು. ರೈತ ಸಂಘ ಹಾಗೂ ಪ್ರಗತಿಪರರು ಸುಮಲತಾ ಅವರನ್ನು ಬೆಂಬಲಿಸಿದ್ದಾರೆ. ಯಾಕೆ ರೈತ ಸಂಘದ ಅಭ್ಯರ್ಥಿ ಎಂದು ಹೇಳುವುದಿಲ್ಲ? ಮಂಡ್ಯದ ಜನ ಸ್ವಾಭಿಮಾನಕ್ಕೆ ಹೆಸರಾದವರು. ಸುಮಲತಾ ಅವರನ್ನು ಎಂದಿಗೂ ಕೈಬಿಡುವುದಿಲ್ಲ. ನಾಲಿಗೆ ಇದೆ ಎಂದು ಹೇಗೆ ಬೇಕೋ ಹಾಗೆ ಹರಿಬಿಡುವುದಲ್ಲ, ನಾಲಿಗೆಯನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಿ ಎಂದು ಜೆಡಿಎಸ್ ನಾಯಕರಿಗೆ ಟಾಂಗ್ ನೀಡಿದರು.
ಈಗ ನೀವು ನೋಡ್ತಾ ಇದ್ದೀರಾ, ಅಂಬರೀಷನ ಇದ್ದಾಗ ಚೆನ್ನಾಗಿದ್ದಂತವ್ರು ಅಣ್ಣನ ಹತ್ರ ಹೋಗಿ ಅವ್ರ ಮುಂದೆ ಕೂತ್ಕೊಂಡು ಹೆಂಗೆ ಹೆಂಗ್ ನಿಂತಿದ್ದವರೆಲ್ಲ ಇವತ್ತು ಅಂಬರೀಷ್ ಅಣ್ಣ ಇಲ್ಲ ಅಂತ ಅವ್ರ ಕುಟುಂಬದ ಬಗ್ಗೆ, ಹೆಂಗಸ್ರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ನಾನ್ ಕೇಳ್ಕೊಳ್ಳೋದು ಒಂದೇ, ಇವತ್ತು ಇವತ್ತಿನ ದಿನ ನೀವು ಕರೆಕ್ಟ್ ಆಗಿ ನಿರ್ಧಾರ ತಗೊಳ್ಳಿಲ್ಲ, ಧೈರ್ಯ ಮಾಡ್ಲಿಲ್ಲ ಅಂದ್ರೆ ಅಂಬರೀಷ್ ಅಣ್ಣನ ಹೆಂಡತಿ ಬಗ್ಗೆ ಇವತ್ತು ಮಾತಾಡ್ತಿರೋರು ನಾಳೆ ನಾರ್ಮಲ್ ಹೆಣ್ಮಕ್ಳ ಬಗ್ಗೆ ಬಿಡ್ತಾರ? ಹಾ, ಬಿಡ್ತಾರೇನಕ್ಕ? ನಿಮ್ ಮನೆ ಹೆಣ್ಮಕ್ಳು ಕಲ್ತ್ಕೊಳಕ್ ಆಗುತ್ತಾ ಏನಾದ್ರು ಕೆಲಸ ಮಾಡಕ್ ಹೋಗ್ತೀನಿ ಅಂತ ಮನೇಲಿ ಅಕ್ಕಿ ಪಾತ್ರೆ ತೊಳ್ಕೊಂಡಿರಿ ಅಂತ ಹುಷಾರ್ ಮೇಲೆ ಬಿಟ್ರೆ ದಯವಿಟ್ಟು ಯೋಚನೆ ಮಾಡ್ಕೊಳ್ಳಿ. ಎಲ್ಲ ಗಂಡ್ ಮಕ್ಳು ಇಲ್ಲಿದ್ದೀರಾ, ಹೆಣ್ಣಿಗೆ ಯಾರು ಗೌರವ ಕೊಡಲ್ವೋ ಆ ಜಾಗ ಯಾವತ್ತೂ ಉದ್ಧಾರ ಆಗಲ್ಲ. ಇತಿಹಾಸ ತೆಗೆದು ನೋಡಿ, ಮಂಡ್ಯ ಜನ ಸ್ವಾಭಿಮಾನಕ್ಕೆ ಹೆಸರುವಾಸಿ ಆದವರು. ಒಳ್ಳೆ ಕೇಳಿ, ಒಂದ್ ಹೊತ್ತು ಹಸ್ಕೊಂಡಿದ್ರು ಗಟ್ಟು ಬಿಟ್ಟು ಬದುಕೋರಲ್ಲ. ಕರೆಕ್ಟಾ? ಒಂದೇ ಒಂದ್ ಎಲ್ಲೋದ್ರು ಹೇಳ್ತಾವ್ರು ನನಗೆ, ಕಡೇ ಮೂರ್ ದಿನ ಹುಷಾರಣ ಅಂತಾರೆ. ಗೊತ್ತಾಗ್ತಿದ್ಯಾ?
ಇದೇ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ವಿವೇಕಾನಂದ, ಗ್ರಾಮ ಪಂಚಾಯಿತಿ ಸದಸ್ಯ ದಿವಾಕರ್, ತಾಲೂಕ್ ಪಂಚಾಯಿತಿ ಸದಸ್ಯ ತೋಯಜಾಕ್ಷ ಅಭಿಮಾನಿಗಳು ಉಪಸ್ಥಿತರಿದ್ದರು.